Udupi ಜಿಲ್ಲೆಯ ಕಾಪು ದೇವಾಲಯ ಪುನರ್ಜೀವನಗೊಂಡು ಶೋಭಿಸುತ್ತಿದೆ. ಅದರ ಬ್ರಹ್ಮ ಕಲಶೋತ್ಸವದ ಅಮೃತ ಘಳಿಗೆಯ ಕ್ಷಣಗಣನೆ ಆರಂಭವಾಗಿದೆ. ಕೆಳದಿ ಅರಸರ ದಂಡಿನೊಂದಿಗೆ ಬಂದ ದಂಡಿನ ಅಮ್ಮ ಇಂದು ಕಾಪು ಎಂಬಲ್ಲಿ ವೈಭವಯುತ ದೇಗುಲದಲ್ಲಿ ನೆಲೆ ನಿಂತು ಕಾಪಾಡುವ ಅಮ್ಮನಾಗಿ ಭಕ್ತರನ್ನ ಆಶೀರ್ವದಿಸುತ್ತಿದ್ದಾರೆ. ಕರಾವಳಿಯ ಯಾವುದೇ ದೇವಾಲಯಗಳಲ್ಲಿ ಬ್ರಹ್ಮಕಲಶ ಎಂದರೆ ಅಲ್ಲಿ ಅನ್ನದಾನಕ್ಕೆ ಕೊರತೆ ಇಲ್ಲ. ಎಷ್ಟೇ ಸಾವಿರ ಸಂಖ್ಯೆಯಲ್ಲಿ ಭಕ್ತರು ಬಂದರೂ ಅನ್ನದ ಕೊಪ್ಪರಿಗೆ ಅವರಿಗೆಲ್ಲ ಪುಷ್ಕಳ ಭೋಜನ ಬಡಿಸುವಂತಹ ಅಕ್ಷಯ ಪಾತ್ರೆಯಾಗುತ್ತದೆ. ಇದಕ್ಕಾಗಿ ಬ್ರಹ್ಮಕಲಶೋತ್ಸವ ಸಮಿತಿ ಆಹಾರಕ್ಕೆ ಸಂಬಂಧಿಸಿ ಉಪಸಮಿತಿಗಳನ್ನು ರಚಿಸಿ ಕಾರ್ಯಪ್ರವೃತ್ತವಾಗುತ್ತದೆ. ಭಕ್ತರ ಪ್ರವಾಹ ಎಷ್ಟೇ ಬಂದರೂ ಅದು ಕೆಂಗೆಡುವುದಿಲ್ಲ. ತಕ್ಷಣ ಎಲೆಯಿಂದ ಹಿಡಿದು ನೀರು, ಸ್ವಚ್ಛತೆ, ಶುದ್ಧ ಆಹಾರ ಪೂರೈಕೆಯಲ್ಲಿ ಅದು ಕಾರ್ಯಪ್ರವೃತ್ತವಾಗುತ್ತದೆ. ಹೀಗೆ ಅನ್ನದಾನಕ್ಕೆ ಭಕ್ತರು ಹೊರೆ ಕಾಣಿಕೆಯನ್ನು ನೀಡಿ ಬ್ರಹ್ಮಕಲಶೋತ್ಸವ ಸಮಿತಿಯ ಮೇಲಿನ ಆಹಾರದ ಹೊರೆಯನ್ನು ಕಡಿಮೆ ಮಾಡುತ್ತಾರೆ. ಕಾಪು ಬ್ರಹ್ಮಕಲಶೋತ್ಸವಕ್ಕೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಲೆ ಮೂಲೆಗಳಿಂದ ಹಸಿರು ಹೊರೆ ಕಾಣಿಕೆ ಹರಿದು ಬಂದಿದೆ. ಮೆರವಣಿಗೆಯಲ್ಲಿ ಕೋಟ್ಯಾಧೀಶ್ವರರು, ಸಾಮಾನ್ಯ ಭಕ್ತರು ಹಣೆಯ ಮೇಲಿನ ಬೆವರನ್ನ ಒರೆಸಿಕೊಳ್ಳುತ್ತಾ ಅಮ್ಮನಿಗೆ ಜೈಕಾರವನ್ನ ಹಾಕುತ್ತಾ ಪೂಜ್ಯ ಮತ್ತು ಧನ್ಯತಾ ಭಾವದಿಂದ ಹೊರೆ ಕಾಣಿಕೆಯನ್ನ ಕ್ಷೇತ್ರಕ್ಕೆ ತಂದೊಪ್ಪಿಸಿದ್ದಾರೆ. ಎಲ್ಲದಕ್ಕೂ ನಾನಿದ್ದೇನೆ, ಹೆದರುವ ಅವಶ್ಯಕತೆ ಇಲ್ಲ ಎಂದು ದೇವಿ ಆರಂಭದಲ್ಲಿ ನೀಡಿದ ಅಭಯ ಜನಸಮುದಾಯದಲ್ಲಿ ನಾವು ನಿಮಿತ್ತ ಮಾತ್ರ, ಎಲ್ಲವೂ ದೇವಿಯ ದಯೆ ಎನ್ನುವಂತಹ ಭಾವನೆಯನ್ನು ಮೂಡಿಸಿದೆ. ಬಂದಿರುವ ಹಸಿರು ಹೊರೆ ಕಾಣಿಕೆಗಳನ್ನು ವ್ಯವಸ್ಥಿತವಾಗಿ ಉಗ್ರಾಣದಲ್ಲಿ ಜೋಡಿಸಿ ಇಡಲಾಗಿದೆ. ಅನ್ನದಾನಕ್ಕೆ ಅಕ್ಕಿಯ ಚೀಲಗಳು ಸಾವಿರಾರು ಸಂಖ್ಯೆಯಲ್ಲಿ ಬಂದಿವೆ. ಎಲ್ಲವನ್ನ ವ್ಯವಸ್ಥಿತವಾಗಿ ಜೋಡಿಸಿಡಲಾಗಿದ್ದು ಈ ಹಸಿರು ಮತ್ತು ಅನ್ನ ಸಂಪತ್ತನ್ನ ನೋಡುವುದೇ ಕಣ್ಣಿಗೊಂದು ಹಬ್ಬ. ಕೆಲವು ಅಕ್ಕಿ ಬೇಗ ಬೇಯುತ್ತದೆ, ಇನ್ನು ಕೆಲವು ಅಕ್ಕಿ ಹೆಚ್ಚಿನ ಶಾಖವನ್ನು ಅಪೇಕ್ಷಿಸುತ್ತದೆ. ಇದನ್ನು ನಿವಾರಿಸಲು ಬ್ರಹ್ಮ ಕಲಶೋತ್ಸವ ಸಮಿತಿ ಇಂತಹದೇ ಅಕ್ಕಿಯನ್ನು ನೀಡಿ ಸಹಕರಿಸಿ ಎಂದು ಭಕ್ತರಿಗೆ ಮನವಿ ಮಾಡಿದ್ದರಿಂದ ಅನ್ನದಾನಕ್ಕೆ ಬಂದಿರುವ ಪ್ರಧಾನ ಆಹಾರ ಸಾಮಗ್ರಿ ಒಂದೇ ಬ್ರ್ಯಾಂಡಿನದ್ದಾಗಿದೆ. ಆಹಾರ ಸಮಿತಿ ಎಲ್ಲಿಯೂ ವ್ಯತ್ಯಾಸವಾಗಬಾರದು ಎಂದು ಅತ್ಯಂತ ಎಚ್ಚರಿಕೆಯಿಂದ ಕಾರ್ಯವನ್ನು ನಿರ್ವಹಿಸುತ್ತಿದೆ. ಬಂದಿರುವ ತರಕಾರಿಗಳಲ್ಲಿ ವೈವಿಧ್ಯಮಯ ತರಕಾರಿಗಳಿವೆ. ಎಲ್ಲವೂ ಟನ್ನುಗಟ್ಟಲೆ ಬಂದಿವೆ. ಅಡುಗೆ ಎಣ್ಣೆಯು ಸಾಕಷ್ಟು ಸರಬರಾಜು ಆಗಿದೆ. ಎಲ್ಲವನ್ನ ವ್ಯವಸ್ಥಿತವಾಗಿ ಜೋಡಿಸಿಡಲಾಗಿದ್ದು ಬ್ರಹ್ಮ ಕಲಶೋತ್ಸವ ಸಮಿತಿ ಮುಂದಾಲೋಚನೆ ಮಾಡಿ ಉಪ ಸಮಿತಿಗಳನ್ನು ರಚಿಸಿ ಸೂಕ್ತ ನಿರ್ಧಾರವನ್ನು ಕೈಗೊಳ್ಳುವ ವಿಕೇಂದ್ರೀಕೃತ ವ್ಯವಸ್ಥೆ ಮಾಡಿರುವುದರಿಂದ ಇಡೀ ವ್ಯವಸ್ಥೆಯಲ್ಲಿ ಎಲ್ಲೂ ಕೂಡ ಗೊಂದಲಗಳಿಲ್ಲ. ಎಲ್ಲವೂ ಸುಸೂತ್ರ. ಯಾವ ರೀತಿಯಲ್ಲೂ ಎಲ್ಲಿಯೂ ಪೋಲು ಎಂಬುದಿಲ್ಲ. ದುಡಿಮೆಯಲ್ಲೂ ಕೋಟ್ಯಾಧೀಶ್ವರರು, ಬಡವರು, ಸಾಮಾನ್ಯರು ಎಂಬ ಭೇದ ಭಾವ ಇಲ್ಲದೆ ಎಲ್ಲರೂ ಕಾಪು ಅಮ್ಮನ ಸೇವಕರು ಎಂಬ ಭಾವನೆಯಲ್ಲಿ ದುಡಿಯುತ್ತಿದ್ದಾರೆ. ಇದೊಂದು ಅಭೂತಪೂರ್ವ ಯಶಸ್ಸಿನ ಕಾರ್ಯಕ್ರಮ ಆಗಬೇಕು ಎಂಬುದೊಂದೇ ಅವರ ಎದುರಿನ ಗುರಿ.